ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome to Patils recipes and designs channel. ಇವತ್ತಿನ ವಿಡಿಯೋದಲ್ಲಿ ಈ ಒಂದು ಸ್ಟಾರ್ ಡಿಸೈನನ್ನು ಹೇಗೆ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ಇದು ಬೇಸಿಕ್ ಸ್ಟಿಚಸಲ್ಲಿ ಐದನೇ ಡಿಸೈನ್ ಆಗಿದೆ ನಿಮಗೆ. ಸೊ ನಾನು ಇದೇ ಡಿಸೈನನ್ನು ಯೂಸ್ ಮಾಡಿಕೊಂಡು ಒಂದು ಪೋಂಚೋ ಅಥವಾ ಸ್ವೆಟರ್ ಟೈಪ್ ನಿಮಗೆ ಡಿಸೈನನ್ನು ತೋರಿಸ್ತೀನಿ. ಸೊ ಅದಕ್ಕಾಗಿ ಬೇಸಿಕಲಿ ಇದನ್ನು ನೀವು ಕಲಿಬೇಕು ಅಂತ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಕಲರಲ್ಲಿ ನೀವು ಯಾವ ಥರ ಹಾಕ್ತೀರಿ, ಯಾವ ಕಲರಿಂದ ಹಾಕ್ತಿರಲ್ಲ ಅದನ್ನು ತಗೊಳ್ಬೋದು. ಸೊ ಬೇಸಿಕಲಿ ಫಸ್ಟ್ ನಾನು ಚೈನ್ ಸ್ಟಿಚಸ್ಸಿಂದ ಸ್ಟಾರ್ಟ್ ಮಾಡ್ತೀನಿ. ಸೊ ಈ ಥರ ಸ್ಟಿಚಸನ್ನು ಹಾಕ್ಕೊಳ್ತೀನಿ, ಚೈನ್ ಸ್ಟಿಚಸನ್ನು. ಸೊ ಚೈನ್ ಸ್ಟಿಚಸ್ ಆದಮೇಲೆ ಸೊ ಇವಾಗ ಫಸ್ಟ್ ಡಿಸೈನ್, ಇದು ಫಸ್ಟ್ ರೋಲ್ಲಿ ಡಿಸೈನ್ ಯಾವ ಥರ ಬರುತ್ತೆ ಅಂತ ನೋಡೋಣ. ಸೊ ಇವಾಗ ನೋಡಿ, ಇವಾಗ ಲಾಸ್ಟ್ ಚೈನ್ ಇದೆ ನೋಡಿ, ಅದರಲ್ಲೇ ಬಿಡಬೇಕು. ನೆಕ್ಸ್ಟ್ ಈ ಸ್ಟಿಚಸ್ ಮೇಲೆ 2 ಸ್ಟಿಚಸ್ ಆಯಿತು, 3 4 5. ಸೊ 5 ಸ್ಟಿಚಸನ್ನು ತಗೊಂಡು ನಾನು ಒಂದೇ ಸಾರಿ ಈ ರೀತಿ ಲಾಕ್ ಮಾಡ್ತೀನಿ. ಸೊ ಇದು ಸ್ಟಾರ್ ಸ್ಟಿಚ್, ಇದು ಸ್ಟಾರ್ ಸ್ಟಿಚ್ ಆಗುತ್ತೆ. ಸೊ ಅದಾದಮೇಲೆ ನೆಕ್ಸ್ಟ್ ಒಂದು ಚೈನ್ ಹಾಕ್ಕೊಂಡು ಒಂದು ಚೈನ್ ಹಾಕಿದ್ವಿ. ಸೊ ನೆಕ್ಸ್ಟ್ ಇಲ್ಲಿ ಫಸ್ಟ್ ಒಂದು ಚೈನ್ ಹಾಕಿದ್ವಲ್ಲ ಅಲ್ಲಿ ಒಂದು ಸ್ಟಿಚ್, ಇಲ್ಲಿ 2 ಸ್ಟಿಚ್, ಇಲ್ಲಿ 3 stitch, next 4 5. So 5 stitches ಆದಮೇಲೆ ಇದನ್ನು ಮತ್ತೆ ಈ ರೀತಿ ಹಾಕ್ಕೊಳ್ಬೇಕು. ಆವಾಗ ಮತ್ತೆ ಇದು ಒಂದು ಸ್ಟಾರ್ ಆಯಿತು. ಸೊ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಕಾಣಿಸ್ತಾ ಇದೆ ಅಂದ್ಕೊಂಡಿದ್ದೀನಿ. 1 ಸ್ಟಾರ್, 2 ಸ್ಟಾರ್, 2 ಸ್ಟಾರ್ ಆಯಿತು. ನೆಕ್ಸ್ಟ್ ಮತ್ತೆ ಥರ್ಡ್ ಸ್ಟಾರನ್ನು ಹಾಕ್ತಾಯಿದ್ದೀನಿ. ಸೊ ಇಲ್ಲಿ ಫಸ್ಟ್ ಸ್ಟಿಚ್ ಇಲ್ಲಿ ಬರಬೇಕು, ಸೆಕೆಂಡ್ ಸ್ಟಿಚ್ ಇಲ್ಲಿ ಬರಬೇಕು, ಥರ್ಡ್ ಸ್ಟಿಚ್ ಇಲ್ಲಿ ಬರಬೇಕು, ಕಾರ್ನರ್ ಇರುತ್ತಲ್ಲ ಅಲ್ಲಿ, fourth stitch, fifth stitch chain ಮೇಲೆ ಬರಬೇಕು.
ಸೊ ಮತ್ತೆ ಇದನ್ನು ಲಾಕ್ ಮಾಡೋಣ ಈ ರೀತಿ. ಸೊ ಲಾಕ್ ಆಯಿತು. ಇದು 3 ಸ್ಟಿಚಸ್ ಆಯಿತು, ಸ್ಟಾರ್ ಸ್ಟಿಚ್ ಅಂತ ಹೇಳ್ತೀವಿ ಇದಕ್ಕೆ. ಸೊ ಈಸಿ ಇದೆ. ಲಾಸ್ಟ್ ಇನ್ನೂ ಒಂದು ಹೇಳ್ತೀನಿ ನೋಡಿ. ಇದಕ್ಕೆ ಇವಾಗ ಚೈನ್ ಹಾಕ್ಕೊಂಡಿದ್ದೀವಿ, ಮತ್ತೆ ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ 1 ಸ್ಟಿಚ್, ನೆಕ್ಸ್ಟ್ ವರ್ಕ್ ಹಾಕಿರ್ತೀವಲ್ವ ಅದರಲ್ಲಿ ಎರಡನೇ ಸ್ಟಿಚ್, ಕಾರ್ನರ್ ಇರುತ್ತೆ ನೋಡಿ ಅಲ್ಲಿ ಮೂರನೇ ಸ್ಟಿಚ್, ನೆಕ್ಸ್ಟ್ ನಾಲ್ಕನೇ ಸ್ಟಿಚ್ ಮತ್ತು ಐದನೇ ಸ್ಟಿಚ್ ಚೈನ್ ಸ್ಟಿಚಸ್ ಮೇಲೆ ಬರಬೇಕು. ಇದು ಫಸ್ಟ್ ರೋ ಆಗಿರೋದ್ರಿಂದ ಇವಾಗ ಇದನ್ನು ಸ್ಟಾರ್ ಮಾಡ್ಕೊಳ್ಳೋಣ. ಸೊ ಈ ರೀತಿ ಇದು ಸ್ಟಾರ್ ಆಯಿತು. ಮತ್ತು ಇದನ್ನು ಲಾಕ್ ಮಾಡ್ಕೊಳ್ಳೋಣ. ಲಾಸ್ಟ್ ಇನ್ನೊಂದು ಹೇಳ್ತೀನಿ ನೋಡಿ. 1 stitch, 2 stitch, 3 stitch, 4 stitch, 5 stitch. So 5 stitch ಆಯಿತು. ಮತ್ತು ಇದನ್ನು ಲಾಕ್ ಮಾಡ್ಕೊಳ್ತೀನಿ. ಸೊ ಇಲ್ಲಿಗೆ 1 ರೋ ಫಿನಿಶ್ ಆಯಿತು. ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇದೇ ಸ್ಟಾರ್ ಸ್ಟಿಚ್. ತುಂಬ ಸಿಂಪಲ್ಲಾಗಿ ಈಸಿಯಾಗಿ ಬರುತ್ತೆ. ಸೊ ಇದಕ್ಕೆ ನೀವು ಕಲರ್ ಕಾಂಬಿನೇಷನನ್ನು ತೊಗೊಂಡ್ರೆ ಚೆನ್ನಾಗಿ ಬರುತ್ತೆ ಇದು. ಸೊ ಈ ಡಿಸೈನನ್ನು ನೀವು ಕೂಡ ಪ್ರಾಕ್ಟೀಸ್ ಮಾಡಿ. ನಾನು ತೋರಿಸುವಂಥ ಪೋಂಚೋ ಅಥವಾ ಸ್ವೆಟರ್ ಡಿಸೈನನ್ನು ಆರಾಮಾಗಿ ಈಸಿಯಾಗಿ ಹಾಕ್ಬೋದು. ನಾನು 2 ಕಲರಲ್ಲಿ ಹಾಕಿದ್ದೀನಿ. ಹೇಗೆ ಹಾಕಿದ್ದೀನಿ ಅಂತ ತೋರಿಸ್ತೀನಿ. ಎಸ್, ನಾನು ಹಾಕಿರುವಂಥ ಡಿಸೈನ್ ಈ ರೀತಿಯಾಗಿ ಬಂದಿದೆ. ಸೊ ತುಂಬ ಚೆನ್ನಾಗಿ ಬಂದಿದೆ. ಈ ಕಲರ್ ಕಾಂಬಿನೇಷನಲ್ಲಿ ನೀವು ಕೂಡ ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ ಇದು. ನೀವು ಸಿಂಗಲ್ ಕಲರಲ್ಲೂ ಕೂಡ ಹಾಕ್ಕೊಳ್ಬೋದು. ಇದು ಯಾವ ಥರ ಡಿಸೈನ್ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಸೊ ನೀವು ಬೇಸಿಕ್ ಸ್ಟಿಚಸನ್ನು ಟ್ರೈ ಮಾಡಿ ನಂತರ ಈ ಒಂದು ಡಿಸೈನನ್ನು ಹಾಕ್ಕೊಂಡು ಬನ್ನಿ. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.